ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಗುರುಮಠಕಲ್ ಬ್ಲಾಕ್ ಕಾಂಗ್ರೆಸ್ ಮೂಲಕ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜಿಸಲಾಯಿತು. ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷರು ಮತ್ತು ಮಾಜಿ ಸಚಿವರಾದ ಬಾಬುರಾವ್ ಚಿಂಚನಸೂರ್ ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಬಾಬುರಾವ್ ಚಿಂಚನಸೂರ್ ಅವರು, ಪ್ರಿಯಾಂಕ್ ಖರ್ಗೆ ಅವರು ಜನಪರ ಮತ್ತು ಅಭಿವೃದ್ಧಿಪರ ನಾಯಕರು. ಅವರು ಆರಂಭಿಸಿರುವ ಹಲವು ಯೋಜನೆಗಳು ಜನಜೀವನದಲ್ಲಿ ನೇರ ಬದಲಾವಣೆ ತಂದಿವೆ. ಇಂತಹ ನಾಯಕತ್ವ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರ ಮಟ್ಟಕ್ಕೆ ಏರಿ ರಾಜ್ಯದ ಅಭಿವೃದ್ಧಿಯಲ್ಲಿ ಮಹತ್ತರ ಪಾತ್ರ ವಹಿಸುವ ಸಾಮರ್ಥ್ಯ ಹೊಂದಿದೆ ಎಂದು ಪ್ರಶಂಸಿದರು. ರಕ್ತದಾನ ಶಿಬಿರದಲ್ಲಿ ಸಚಿವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿದರು.
ಇವತ್ತು ದೇಶ ಭಾಳ ಬಡತನದಲ್ಲಿ ಎಷ್ಟೋ ಜನ ರಕ್ತ ಕಡಿಮೆ ಆಗಿ ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಬಡ ಜನರ ಜೀವ ಉಳಿಸ್ಬೇಕು, ಬಡ ಜನರಿಗೆ ರಕ್ಷಣೆ ಮಾಡಬೇಕು. ಅವರು ರಕ್ತ ಇಲ್ಲದೆ ಎಷ್ಟೋ ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಬಡವ್ರಿಗೆ ನಾವು ಹುಟ್ಟು ಬಂದ ನಂತರ ನಾವು ನಾಲ್ಕು ಜನ ಸಹಾಯ ಆಗ್ಬೇಕಂತಂದು ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಭಾಳ ದೊಡ್ಡ ಮನುಷ್ಯ, ಎಲ್ಲರೂ ಮನಸ್ಸು ಒಲಿಸಿ ಎಲ್ಲರ ಮನಸ್ಸು ಪ್ರಪ್ರಥಮವಾಗಿ ಗುರುಮಿಟ್ಕಲ್ನಲ್ಲಿ ಇವತ್ತು ರಕ್ತದಾನ ಇವತ್ತು ಇಬ್ಬರು ಬ್ಲಾಕ್ ಅಧ್ಯಕ್ಷರು ಏರ್ಪಾಡು ಮಾಡ್ತಾರೆ. ನಾನು ಅವರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನ ದಿವಸ ಭಾಳಷ್ಟು ಬಡ ಜನರಿಗೆ ದುಡ್ಡಿಲ್ಲ, ದುಡ್ಡಿಲ್ಲದೆ ಎಷ್ಟೋ ಪ್ರಾಣ ಬಿಡ್ತಿದ್ದಾರೆ. ಇವತ್ತಿನ ದಿವಸ ಏನು ಇಬ್ಬರು ಬ್ಲಾಕ್ ಅಧ್ಯಕ್ಷರು ಏನು ಮುಸ್ತರಿಯಿಂದ ಪವಿತ್ರವಾದ ಮನಸ್ಸಿನಿಂದ ಇವತ್ತೇನು ರಕ್ತದಾನ ಏರ್ಪಾಡು ಮಾಡಿದಾರೆ, ಅದಕ್ಕೆ ಎಷ್ಟೋ ಸಾವಿರಾರು ಜನರು ಜೀವ ಉಳಿಸ್ತಾ ಇದ್ದಾರೆ. ದೊಡ್ಡ ಅದ್ಭುತವಾದ ಕೆಲಸ ಪ್ರಪ್ರಥಮವಾಗಿ ಗುರುಮಿಠಕಲ್ದಲ್ಲಿ ಮಾಡ್ತಾರೆ. ಇಲ್ಲಿ
ಪ್ರಿಯಾಂಕ ಬರ್ತ್ಡೇ ನಿಮಿತ್ತ, ಪ್ರಿಯಾಂಕ ನಿಮಿತ್ತ.
ಇವತ್ತ ನಮ್ಮ ಮಹಾನ್ ನಾಯಕ, ಕರ್ನಾಟಕ ರಾಜ್ಯದ ಅಚ್ಚುಮೆಚ್ಚಿನ ಪ್ರಭಾವಿ ನಾಯಕರು ಮತ್ತು ರಾಜ್ಯದ ಮಂತ್ರಿಯಾದ ಪ್ರಿಯಾಂಕ ಖರ್ಗೆ ಅವರು ಬಲಿಷ್ಠ ನಾಯಕಿದ್ದಾರೆ, ಪ್ರಭಾವಿ ನಾಯಕಿದ್ದಾರೆ. ಅವರು ಭಾಳ ಪ್ರಭಾವಿ ನಾಯಕಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗಿಂತ ಅವ್ರ ಹೆಸರು ಸಂದರ್ಭ ಬರ್ತಾರೆ. ಯಾಕಂದ್ರೆ ಅವರು ಹಗಲ ರಾತ್ರಿ ಮಲ್ಲಿಕಾರ್ಜುನ ಖರ್ಗೆ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಪ್ರಿಯಾಂಕ ಖರ್ಗೆ, ಪ್ರಿಯಾಂಕ ಖರ್ಗೆ ಅಭಿವೃದ್ಧಿ.
ಹುಟ್ಟಹಬ್ಬ, ಹುಟ್ಟಹಬ್ಬ.
ಇವತ್ತು ಹುಟ್ಟಹಬ್ಬ ಅವರು ಇವತ್ತಿನ ದಿವಸ
ಆಗಲಿ, ಬಡವರಿಗಾಗಲಿ, ಎಲ್ಲರಿಗೆ ಸಹಾಯ ಆಗಲಿ. ಈ ಒಂದು ರಕ್ತದಿಂದ ಅವ್ರ ಜೀವ ಉಳಿಲಿ.
ಸ್ವಲ್ಪ ಪಿಚ್ಚೆ ಕಡೆ ಆಟೋ ತೋಡ, ಸ್ವಲ್ಪ ಪಿಚ್ಚೆ ಆಟೋ ತೋಡ, ಸ್ವಲ್ಪ ಜನ ಹಿಂದೆ ಸರ್, ಎಲ್ಲರೂ ಬರ್ತಾರೆ, ನೀವೇ ಬರ್ತೀರಿ ಫೋಟೋನಾಗ, ಸ್ವಲ್ಪ ಹಿಂದೆ ಸರ್ರಿ.
ಸನ್ಮಾನ್ಯ ಹುಟ್ಟು ಹಬ್ಬದ ವೈಯಕ್ತಿಕವಾಗಿ ಅಣ್ಣರ ಹತ್ರ ಮನವಿ, ಎರಡು ಅನಿಸಿಕೆಗಳನ್ನ ಹೇಳ್ಬೇಕಂತ ಶರಣಪ್ಪನವ್ರು ಬಂದಲ್ಲಿ ಒಂದು ಮನವಿ.
ಎಲ್ಲರಿಗೂ ನಮಸ್ಕಾರ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬರ್ತ್ಡೇ ಎಲ್ಲರೂ ಬೆಂಗಳೂರಿಗೆ ಹೋಗಿ ಒಬ್ಬೊಬ್ರು 10,000 20,000 ಖರ್ಚು ಮಾಡ್ಕೊಂಡು ಆರಾಧನೆ ಮಾಡಿ ಬರ್ತಿದ್ವಿ.
ಸ್ವಲ್ಪ ಅವಕಾಶ.
ಅವ್ರು ನಮ್ಮ ನಾಯಕರು ಏನು ಆದೇಶ ಕೊಟ್ಟಾರಂದ್ರೆ ಆ ಹಣ ಸುಮ್ಮನೆ ಪೋಲಾಗಬಾರ್ದು, ನಾಲ್ಕು ಮಂದಿಗೆ ಸಮಾಜಮುಖಿಯಾಗಿ ಕೆಲಸ ಆಗಲಿ, ನಾ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅನ್ನೋದಕ್ಕೆ ಅವರೊಂದು ತೀರ್ಮಾನ ತಗೊಂಡಾರ. ಎಲ್ಲರೂ ರಕ್ತದಾನ ಶಿಬಿರ ಮತ್ತು ಶಸ್ತ್ರ ಪರೀಕ್ಷಾ ಶಿಬಿರಗಳನ್ನು ಮಾಡ್ರಿ ಅಂತೇಳಿ ಒಂದು ಅವರು ನಿರ್ಣಯ ತಗೊಂಡು ಇದು ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಾದ್ಯಂತ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದವರು ಇಡೀ ಕರ್ನಾಟಕ ರಾಜ್ಯ ತುಂಬಾ ಇವತ್ತೇನಪ್ಪ ಅಂದ್ರೆ ರಕ್ತದಾನ ಶಿಬಿರ ಮತ್ತು ನೇತ್ರ ಚಿಕಿತ್ಸೆ ಪರೀಕ್ಷಾ ಶಿಬಿರವನ್ನ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಾಗ್ಲಿ, ಅದನ್ನು ಉಪಯೋಗ ತಗೊಂಡವ್ರಿಗೆ ಒಳ್ಳೇದಾಗ್ಲಿ, ರಕ್ತದಾನ ಮಾಡಿದಂತ ದಾನಿಗಳಿಗೆ ಕೂಡ ಅವ್ರ ಕುಟುಂಬಕ್ಕ ಮತ್ತು ಈ ಪಕ್ಷಕ್ಕ ನಾಯಕರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ತೀನಿ.
ತುಂಬಾ ತುಂಬಾ.